ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯಂ ಸಿದ್ಧಿ ಕುರು ಕುರು ಸ್ವಹ. ಓಂ ನಮೋ ಭಗವತೆ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿ ಕಾಣಿ ಸತ್ಯಂ ಬ್ರೂಹಿ ಸ್ವಹ. ಆರಾಧ್ಯ ದೈವನಾಗಿರ್ತಕ್ಕ ಮಹಾಕಾಲಭೈರವ ಮತ್ತು ಮಹಾಕಾಳಿಯನ್ನು ಮನದಲ್ಲಿ ವಿದ್ಯಾಗುರುಗಳ ತಂದೆ ತಾಯಿಗಳ ಪಾದಾರವಿಂದಗಳಿಂದ ನಮಸ್ಕರಿಸುತ್ತಾ ಗುರು ಬಸವಾದಿ ಶರಣ ಪಂಚಚರ ಮನದಲ್ಲಿ ಇವತ್ತಿನ ಟಾಪಿಕ್ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತಿನ ದಿನಗಳಲ್ಲಿ ಬಹಳಷ್ಟು ಜನಕ್ಕೆ ಸಂತಾನ ಆಗ್ತಿಲ್ಲ ಸಂತಾನ ಆಗ್ತಿಲ್ಲ ಅಂತ ಬಹಳಷ್ಟು ಜನ ತುಂಬಾ ಜನ ಹಾಸ್ಪಿಟ್ಲ್ಗಳು I V F ಅಂತ ಹೋಗ್ತಾ ಇದ್ದಾರೆ. ಏನು ಕಾರಣ? ಒಂದು ಆಹಾರ ಪದ್ಧತಿಯಿಂದ ಕಾರಣ, ಎರಡನೇದು ಮನುಷ್ಯ ತನ್ನ ಕರ್ಮದ ಫಲದಿಂದ, ಮೂರನೇದು ಸರ್ಪದೋಷಗಳಿಂದ ಮತ್ತು ಕೆಲವೊಂದು ಪಿತೃ ಆತ್ಮಗಳಿಗೆ ತೃಪ್ತತೆಯಲ್ಲಿರೋ ಕಾರಣದಿಂದ, ಮನುಷ್ಯನ ಆತ್ಮಗಳಿಗೆ ಶುದ್ಧೀಕರಣ ಆಗದಲೇ ಪ್ರೇತ ಬಾಧೆಗಳ ಕಡೆಯಿಂದಲೂ ಇದು ಸಂತಾನ ಆಗಲ್ಲ. ಮತ್ತು ನಕ್ಷತ್ರಗಳಲ್ಲಿ ಮೆಡಿಕಲ್ astrology ಪ್ರಕಾರ ಮಾಡಿದರೆ ನಾವು ಏನಾಗುತ್ತೆ, ಈ ಜಾತಕಗಳಲ್ಲಿ ನಕ್ಷತ್ರದ ಪ್ರಕಾರ ಈ ಶತಭಿಷ ನಕ್ಷತ್ರ ಮತ್ತು ಮೃಗಶಿರ ನಕ್ಷತ್ರ, ಈ ಮಖ ನಕ್ಷತ್ರದವರಿಗೆ ಇದು ನಪಂಸಕ ಗುಣ. ನಪಂಸಕ ಗುಣ it means ಪುರುಷ ಪ್ರಧಾನ, ಸ್ತ್ರೀ ಪ್ರಧಾನ, ನಪಂಸಕ ರಾಶಿಗಳು ಅಂತ ಇರುತ್ತೆ, ನಪಂಸಕ ನಕ್ಷತ್ರಗಳು ಅಂತ ಇರುತ್ತೆ. ನಪಂಸಕ ನಕ್ಷತ್ರಗಳ ಪ್ರಕಾರ ಈ ಮೂರು ನಕ್ಷತ್ರದವರಿಗೆ ಸಂತಾನ ಆಗ್ಬೇಕಾದ್ರೆ, ಅಂದ್ರೆ ಸ್ತ್ರೀ ಮತ್ತು ಪುರುಷ ಇಬ್ರು ಜಾತಕದಲ್ಲಿ ಈ ಎರಡು ಯಾವ ನಕ್ಷತ್ರ ಇರುತ್ತೋ ಸಾಲಾವಳಿ ಅಂತ ನೋಡ್ತೀವಿ. ಈ ದ್ವಾದಶ ಕೂಟಗಳು ಇಂದಿನ ಕಾಲದಲ್ಲಿ ದ್ವಾದಶ ಕೂಟಗಳು ಬರ್ತಿದ್ದಂಗೆನೆ ನೋಡಿ ವಿವಾಹ ಮಾಡ್ಕೋಬೇಕು. ಈ ವಿವಾಹ ಕೂಟಗಳಲ್ಲಿ ದ್ವಾದಶ ಕೂಟಗಳು ಕೂಡಿ ಬರದೇ ಇದ್ದಾಗ ಈಗೇನಾಗುತ್ತೆ, ಈ ಮೂರು ನಪಂಸಕ ರಾಶಿಗಳಾಗಿ ನಪಂಸಕ ನಕ್ಷತ್ರಗಳಾದಾಗ ನಪಂಸಕ ನಕ್ಷತ್ರಗಳನ್ನ ನಾವು ಪುರುಷ ಪ್ರಧಾನವಾಗಿ ಅಥವಾ ಹುಡುಗಿ ಜಾತಕದಲ್ಲೇನಾದ್ರೂ ನಪಂಸಕ ನಕ್ಷತ್ರ ಆಗಿದ್ದು ಹುಡುಗನ ಜಾತಕದಲ್ಲಿ ಪುರುಷ ಪ್ರಧಾನವಾಗಿರ್ತಕ್ಕಂತಹ ಹುಡುಗಿಯನ್ನೇ ವಿವಾಹ ಮಾಡ್ಕೋಬೇಕು. ಅಕಸ್ಮಾತ್ ಏನಾರ ಆ ಥರ ಮಾಡ್ಲಿಲ್ಲ ಅಂದಾಗ ಸಂತಾನ ಆಗಲ್ಲ. ಇವಾಗ ಏನಾಗ್ತೀರಾ, ಹೋಗ್ತೀರಾ I V ಎಫ್ಗೆ ಹೋಗ್ತೀರಾ, ಆಗ ಹುಡುಗಿ ಜಾತಕದಲ್ಲಿ ಚೆನ್ನಾಗಿದೆ, ಹುಡುಗಿ ಜಾತಕದಲ್ಲಿ ಅಂಡಾಣು ಅಂತಕ್ಕಂಥದ್ದು ಸರಿಯಾಗಲ್ಲ. ಆ ಸಂದರ್ಭದಲ್ಲಿ ನೀವು ಹೋಗ್ಬಿಟ್ಟು I V F ಮಾಡಿಸ್ಕೋಬೇಕಂತ ಹೇಳ್ತಾರೆ. I V F ಮಾಡಿಸ್ಕೊಳೋದ್ರಿಂದ ಕೆಲವೊಂದ್ಸರಿ ಏನಾಗುತ್ತೆ, ಹೆಣ್ಣು ಮಕ್ಕಳ ಅಂಡಾಣು ತುಂಬ ಚೆನ್ನಾಗಿದ್ರೆ actually I V F work ಆಗುತ್ತೆ. ಆದರೆ ತುಂಬ ಲಕ್ಷ ಲ್ಯಾಕ್ಸ್ ಟುಗೆದರ್ ಕಳ್ಕೊಂತ ಹೋಗ್ತೀರಾ. ಅದಕ್ಕೆ ಪರಿಹಾರೋಪಾಯ ಮಾರ್ಗಗಳನ್ನು ಜಾತಕಗಳನ್ನು ನೋಡ್ಬೇಕಾದ್ರೆ, ಹೋಲಿಕೆ ಮಾಡ್ಬೇಕಾದ್ರೆ ಈ ತರದ ಜಾತಕನ ಪರಿಶೀಲನೆ ಮಾಡಿಸಿ ಕರೆಕ್ಟಾಗಿರ್ತಕ್ಕಂಥ ಆಸ್ಟ್ರಾಲಜರ್ನ ಕನ್ಸಲ್ಟ್ ಮಾಡಿ. ಏನಾಗುತ್ತೆ, ನೀವು ಎಲ್ಲ ಹೋಗ್ಬಿಟ್ಟು ದ್ವಾದಶ ಕೂಟ ಬಂದ್ಬಿಡ್ತು, ಸಾಲವಳಿ ಬಂದ್ಬಿಡ್ತು ಅಂತಿದ್ದಂಗೆ ಮಾಡಬೇಡಿ. ಆ ಪಂಚಮ ಭಾವ ಚೆನ್ನಾಗಿ ಶುದ್ಧಿ ಇದೆಯಾ, ಸಪ್ತಮ ಭಾವ ಶುದ್ಧಿ ಇದೆಯಾ, ಅಷ್ಟಮ ಭಾವ ಶುದ್ಧಿ ಇದೆಯಾ, ಮತ್ತು ಯಾವ್ದಾದ್ರು ಪಾಪಿಗ್ರಹಗಳು ಆ ಭಾವಾಧಿಪತಿಗಳಿಗೆ ಯಾವ್ದಾದ್ರು ಪಾಪಿಗ್ರಹಗಳ ವೀಕ್ಷಣೆ ಇದೆಯಾ ನೋಡ್ಕೊಳ್ಳಿ. ಈ ಪ್ರಕಾರವಾಗಿ ನೋಡ್ಕೊಂಡು ವಿವಾಹ ಮಾಡಿ. ಮತ್ತು ಈ ಹುಡುಗನ ಜಾತಕದಲ್ಲಿ ಏನಾದರೂ ಆ ಥರ ಸಮಸ್ಯೆ ಇದ್ರೆ ಬೇರೆ ವೀರ್ಯಾಣು ತೆಗೆದು ಹಾಕಿ ವಿವಾಹ ಆಕ್ಚುಲಿ ಏನಾಗುತ್ತೆ, ಈ ಸಂತಾನ ಭಾಗ್ಯದಲ್ಲಿ ಮಗುನ ಅಡಾಪ್ಟ್ ಮಾಡ್ಕೋಬಹುದು. ಅದರಿಂದ ಏನು ಸಮಸ್ಯೆ ಏನಾಗಲ್ಲ. ಈ ಮೂರು ನಕ್ಷತ್ರದವರಿಗೆ ಸ್ವಲ್ಪ ಆಗೋದು ಸ್ವಲ್ಪ ರೇರು, ಆದ್ರೆ ಆ ಥರದ್ ನೋಡ್ಕೊಂಡು ಆ ನಕ್ಷತ್ರಗಳಲ್ಲೇ ಆದಷ್ಟು ನೋಡಿ ಈ ಸಂತಾನ ಭಾಗ್ಯನ ಮಾಡಿಸ್ಕೊಳ್ಳಿ. ಧನ್ಯವಾದ.